Hi friends, welcome back to new vlog. ಹ್ಯಾಂಗದಿರಲ್ಲ ನೀವೆಲ್ಲರೂ? ಆರಾಮದಿರ ಅನ್ಕೊಳಕತ್ತೀನಿ. ಬರ್ರಿ, ಇವತ್ತು ಇನ್ನು ವಿಡಿಯೋದೊಳಗೆ ಹೊಸ ಕಲೆಕ್ಷನ್ ತೋರ್ಸಾತ್ತೀನಿ. ಗಂಗಾ ಪಟ್ಟು ಸಾರಿ ಇವೆಲ್ಲ. ಸೊ ಹೆವಿ ಟ್ರೆಂಡಲ್ಲಿ ಇರುವಂಥದ್ದು. ಇದ್ರ ಬಜೆಟ್ ನೀವು ಕೇಳಿಬಿಟ್ರಿ ಅಂತಂದ್ರೆ, ರೇಟ್ ಕೇಳಿಬಿಟ್ರಿ ಅಂದ್ರೆ ಪಟ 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 ಆರ್ಡ್ರ್ ಮಾಡ್ಕೋರಿ. ರೇಟ್ ಕೇಳಿಬಿಟ್ಟು ಸಖತ್ ರೀಸನಬಲ್ ರೇಟ್ ಐತೆ, ಆಯ್ತಾ? ಇನ್ನು ಫೈವ್ ಫಿಫ್ಟಿ ರುಪೀಸ್ ಅಷ್ಟ. ಇನ್ನು ಮೊನ್ನೆ ಗ್ರೂಪಿಗೆ ಹಾಕಿದ್ದೆ ನಾನು, ವಿಡಿಯೋ ಮಾಡೋದಾಗಿರ್ಲಿಲ್ಲ, ಯಾಕಂದ್ರೆ ಹುಷಾರಿರ್ಲಿಲ್ಲ, ವಿಡಿಯೋ ಮಾಡೋದಾಗಿರ್ಲಿಲ್ಲ. ಗ್ರೂಪಿಗೆ ಹಾಕಿದ್ದೆ, ಹೋಲ್ಸೇಲರ್ನೇ ಜಾಸ್ತಿ ತೊಗೊಂಡ್ಬಿಟ್ಟಿದ್ರು. ಅಂದ್ರೆ ಗ್ರೂಪ್ ಗ್ರೂಪಲ್ಲಿ ಇರೋರಿಗೆಲ್ಲ ಗೊತ್ತೇ ಇರುತ್ತೆ, ಇದು ಗ್ರೂಪಿಗೆ ಹಾಕಿ ಸುಮಾರು ಒಂದು ಮೂರು ನಾಲ್ಕು ದಿವಸ ಆಯ್ತು ಅಂತೇಳಿ. ಸೊ ಸುಮಾರು ಅಲ್ಲೇ ತೊಗೊಂಡ್ಬಿಟ್ರು. ಇದರಲ್ಲಿ ಒಂದೊಂದು ಕಲರಲ್ಲಿ ಹತ್ತು ಹತ್ತು ಪೀಸ್ ಇತ್ತು. ಬಟ್ ಇವಾಗ ಎರಡೇ ಎರಡು ಪೀಸ್ ಐತು. ಒಂದು ಕಲರ್ ಒಳಗೆ ಎರಡೇ ಪೀಸ್ ಐತಿ. ಇದು ಗಂಗಾ ಪಟ್ಟು ಸಾರಿ ಅಂತೇಳಿ. ಸೊ ನೋಡಕತ್ತಿರ್ಬೋದು. ಇದನ್ನ ಬೇರೆದವರು ಸೊ ನೈನ್ ಫಿಫ್ಟಿ ರುಪೀಸ್ ಎಲ್ಲ ಮಾರಾಕತ್ತಾರೆ. ನೀವು ಬೇಕಾದ್ರೆ ಚೆಕ್ ಮಾಡಿಬಿಟ್ಟು ತಗೋಬೋದು ನನ್ನ ಕಡೆ. ಬರೀ ಜಸ್ಟ್ ಫೈವ್ ಫಿಫ್ಟಿ ರುಪೀಸ್ ಆಗಿರುತ್ತೆ. ಕಲರ್ಸ್ ಎಲ್ಲ ನೋಡ್ಕೋರಿ, ಬಾರ್ಡ್ರ್ ಎಲ್ಲ ನೋಡಿ, ಪಳ ಪಳ ಅಂತ ಹೊಳಿತೆ ನೋಡಿ, ಮಿರಿ ಬಿರಿ ಅಂತ ಮಿಂಚ್ತಾ ಐತೆ. ಸೊ ಯಾರ ಬಗ್ಗೆ ಹೇಳಾಕತ್ತೀನಿ ಅಂತೇಳಿ ಗೊತ್ತಾಗಿರ್ಬೋದು. ನೈನ್ ಫಿಫ್ಟಿ ರುಪೀಸ್ ಮಾರಾಕತ್ತಾರ. ಅಂಥ ಕೆಲಸ ಎಲ್ಲ ನಾವು ಮಾಡೋದಿಲ್ಲ. ಸಾಕು ನಮ್ಗೆ ತರ್ಟಿ ರುಪೀಸ್ ಸಿಕ್ಕರೆ ಸಾಕು, ನಮ್ಗೆ ಫುಲ್ ಹೊಟ್ಟೆ ತುಂಬೋಗ್ಬಿಡುತ್ತೆ. ಸೊ ಒಂದೊಂದೇ ಕಲರಾಗಿ ನೋಡ್ಕೊತಾ ಹೋಗ್ರಿ, ನಾ ತೋರಿಸ್ತಾ ಹೋಗ್ತೀನಿ. ಇವನ್ನ ತೊಗೊಂಬಂದೆ ಒಂದು ವಾರ ಆಗಿತ್ತು, ನಾನು ವಿಡಿಯೋನೇ ಮಾಡಿರಲಿಲ್ಲ. ಗ್ರೂಪಿಗೆ ಹಾಕಿದ್ದೆ, ಅಲ್ಲೇ ಹೋಲ್ಸೇಲ್ ಅವರನ್ನೇ ಜಾಸ್ತಿ ತೊಗೊಂಡ್ಬಿಟ್ರು. ಒಂದೊಂದೇ ಕಲರಲ್ಲಿ ಹತ್ತು ಹತ್ತು ಪೀಸ್ ಇತ್ತು. ಬಟ್ ಇವಾಗ ಎರಡ ಪೀಸ್ ಅದಾವೆ, ಅಂದ್ರೆ ಒಂದು ಕಲರ್ ಒಳಗೆ ಎರಡೆರಡು ಪೀಸ್ ಅದಾವೆ. ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೊ ನೋಡ್ರಿ, ಇಲ್ಲಿ ಬಾರ್ಡ್ರ್ ನೋಡಾತಿರ್ಬೋದು, ಮಿರಿ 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 ಅಂತ ಮಿಂಚಾಕತೈತಿ. ಸೊ ಬರೀ ಜಸ್ಟ್ ಫೈವ್ ಫಿಫ್ಟಿ ರುಪೀಸ್. ಯಾರಿಗುಂಟು ಯಾರಿಗಿಲ್ಲ, ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಂಡವ್ರಿಗೆ ಮಾತ್ರ. ಇದು ಗಂಗಾಪಟ್ಟು ಸಾರಿ. ಏನು ಹೇಳಬೇಕು ಅಂತ ಗೊತ್ತಾಗುವಲ್ದು. ಇದರಿಂದ ಒಂದು ಕತಿನ ಐತಿ ಫ್ರೆಂಡ್ಸ್. ಗಂಗಾ ಅನ್ನೋದು ನನ್ನ ರಿಯಲ್ ಆಗಿ ನೇಮ್ ಆಯ್ತಾ. ನನ್ನ ತಂದೆ ತಾಯಿ ಇಟ್ಟಿರೋಂಥ ಹೆಸರು ಗ ಶಿವಗಂಗಾ ಅನ್ನೋದು. ಇದು ನನ್ನ ಹೆಸರೊಳಗೆ ಮ್ಯಾನುಫ್ಯಾಕ್ಚರ್ ಆಗ್ಬಿಟ್ಟೈತೆ ಅನ್ನೋ. ಗಂಗಾ ಪಟ್ಟು ಸಾರಿ ಅಂದರೆ ನನಗೆ ಗಂಗಾ ಗಂಗಾ ಅಂತ ಕರೀತಿದ್ರು. ಸೊ ಇಲ್ಲಿ ಗಂಡನ ಮನೆಗೆ ಬಂದ ಮೇಲೆ ಸುವರ್ಣ ಅಂತ ಚೇಂಜ್ ಆಗಿರೋಂಥ ಹೆಸರು. ಒಂದು ಕಲರಲ್ಲಿ ಎರಡೇ ಎರಡು ಪೀಸ್ ಇರೋದು, ಎರಡೆರಡು ಪೀಸ್ ಇರೋದು, ಲಿಮಿಟೆಡ್ ಸ್ಟಾಕ್ ಇರೋದು. ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ ಆಗಿರುತ್ತೆ. ಸೊ ನೋಡ್ತಾ ಇರಬೇಕು. ಇಲ್ಲ ಬೇಕಾದ್ರೆ ಚೆಕ್ ಮಾಡಿ ತಗೋರಿ. ಯಾರ ಒಂದು ಇಷ್ಟ ನನಗೆ ನಿಮಗೆ ಗೊತ್ತೈತಿ, ನಮ್ಗೆ ರೀಸೆಂಟಾಗಿ ಅದ್ರ ಬಗ್ಗೆ ಯಾರ ಬಗ್ಗೆ ಹೇಳಾಕತ್ತೀನಿ ಅಂತ ನಿಮ್ಗೆ ಗೊತ್ತಿರುತ್ತ. ಸೊ ಅವ್ರ ಪೇಜಲ್ಲಿ ಹೋಗ್ಬಿಟ್ಟು ನೋಡ್ರಿ, ಇದ್ದ ಸಾರಿನ ಅವರು ನೈನ್ ಫಿಫ್ಟಿ ರುಪೀಸ್ ಮಾರಾಡ್ತಾರೆ. ನೀವೇ ಯೋಚನೆ ಮಾಡ್ಬೋದು ಅವ್ರಿಗೆ ನಮ್ಗೆ ಏನು ವ್ಯತ್ಯಾಸ ಅಂತೇಳಿ. ಬಟ್ ಇದ್ರಾಗಂತೂ ಕಾಪಿ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಇವು ಟಿಶ್ಯೂ ಸಾರಿ ಆಗಿರುತ್ತೆ, ಒಂದೇ ಕ್ವಾಲಿಟಿ ಆಗಿರುತ್ತೆ. ಕ್ಯಾಟ್ಲಾಗ್ ಸಾರಿಗಳ ಎಲ್ಲವೂ ಒಂದೇ ಕ್ವಾಲಿಟಿ ಆಗಿರುತ್ತೆ. ಕ್ವಾಲಿಟಿ ಏನು ಚೇಂಜ್ ಬರೋದಲ್ಲ, ಆಯಿತಾ? ಇಲ್ಲ ಅವ್ರದ್ದು ಒಳ್ಳೆ ಕ್ವಾಲಿಟಿ ಮತ್ತು ನಿಮ್ಮದು ಬೇರೆ ಕ್ವಾಲಿಟಿ ಅಂತ ಅನ್ನಕ್ಕೆ ಹೋಗ್ಬಾರ್ದು. ಒಂದೇ ಕ್ವಾಲಿಟಿಯಲ್ಲಿ ಬರೋದು ಇದು ಎಲ್ಲ ಟಿಶ್ಯೂ ಸ್ಯಾರೀಸು. ಇದರಲ್ಲಿ ಏನು ಮೋಸ ನೀಡಂಗಿಲ್ಲ, ಸರಿನಾ? ನೋಡಿ, ಇದು ಫುಲ್ಲ ರಿಚ್ಚಲ್ಲಿ ಸಾರಿ ಬರುತ್ತೆ. ಸೊ ಕಾಣಕತ್ತಿರ್ಬೋದು ಕ್ಲೋಸಪ್ ಅಲ್ಲ. ಸೊ ನೋಡ್ಕೊಂಬಿಟ್ರೆ ಫುಲ್ ಈ ರೀತಿ ಲೆಂತಿಗೂ ಕೂಡ ಅಷ್ಟೇ, ಸರಿನಾ? ಇಲ್ಲಿವರೆಗೂ ಬರುತ್ತೆ ಲೆಂತು.
ಒಂದು ಕಡೆ ಚಿಕ್ಕ ಪಲ್ಲು ಬರುತ್ತೆ, ಅಂದರೆ ಚಿಕ್ಕ ಬಾರ್ಡ್ರ್ ಬರುತ್ತೆ, ಒಂದು ಕಡೆ ಒಂದು ಸ್ವಲ್ಪ ಲೆಂತ್ ಬಾರ್ಡ್ರ್ ಬರುತ್ತೆ. ಒಂದು ಕಡೆ ಲೆಂತ್ ಬಾರ್ಡ್ರ್ ಈ ಥರ ದೊಡ್ಡದಾಗಿ ಬಾರ್ಡ್ರ್ ಬರುತ್ತೆ, ಒಂದು ಕಡೆ ಚಿಕ್ಕ ಬಾರ್ಡ್ರ್ ಬರುತ್ತೆ. ಸೊ ಸರಗ್ ಪಾರ್ಟ್ ಈ ರೀತಿ ಐತಿ. ಬ್ಲೌಸ್ ತೋರಿಸ್ಬಿಡ್ತೀನಿ ಅಂತ. ಇನ್ನು ಬ್ರೊಕೆಟಲ್ಲೇ ಬ್ಲೌಸ್ ಬರುತ್ತೆ. ಬ್ಲೌಸ್ ಇರುತ್ತೆ. ಆರಾಮ್ಸೆ ದಪ್ಪಗಿದ್ದವ್ರು ಕೂಡ ಇದನ್ನು ವೇರ್ ಮಾಡ್ಕೋಬೋದು ಆರಾಮ್ಸೆ. ಇದು ಎಷ್ಟು ಸೀರೆ ಲೆಂತ್ ಇರುತ್ತೋ ಅಷ್ಟು ಸೀರೆ ಲೆಂತ್ ಇದ್ದೇ ಇರುತ್ತೆ ಆಯಿತಾ. ಎಲ್ಲ ಸೀರೆ ಲೆಂತು ಒಂದೇ ರೀತಿ ಬರುತ್ತೆ, ಉದ್ದಕ್ಕೆ ಆಯಿತು ಅಗ್ಲಿಕ್ಕೆ ಆಯಿತು, ಲೆಂತಿಗೇನು ಪ್ರಾಬ್ಲಮ್ ಇಲ್ಲ, ಕ್ವಾಲಿಟಿಯಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಇದು ಏನಂದರೆ ಒಂದೇ ಕ್ವಾಲಿಟಿ ಬರೋದು ಫ್ರೆಂಡ್ಸ್, ನೀವು ಅನ್ಕೋಬೇಡಿ ಬೇರೆ ಬೇರೆ ಕ್ವಾಲಿಟಿ ಬರುತ್ತೆ ಅಂತೇಳಿ. ಒಂದೇ ಕ್ಯಾಟ್ಲಾಕಲ್ಲಿ ಸೊ ಒಂದೇ ಕ್ವಾಲಿಟಿ ಬರೋದು, ಕ್ವಾಲಿಟಿ ಬೇರೆ ಬೇರೆ ಬರೋಂಗಿಲ್ಲ. ಸೊ ಬೇರೆದವ್ರಿಗೆ ನಮಗೆ ಕಂಪೇರ್ ಮಾಡಿಕೊಂಡು ಸೊ ನೀವು ಬುಕ್ಕಿಂಗ್ ಮಾಡ್ಕೋಬೋದು. Just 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 five fifty rupees limited ಆಗಿರುವಂಥದ್ದು. ಒಂದೊಂದೇ ಅಂದರೆ ಒಂದು ಕಲರಲ್ಲಿ ಎರಡೇ ಪೀಸ್ ಇರೋದು. ಅಂದರೆ ಒಂದು ಕಲರಲ್ಲಿ ಈ ಕಲರಲ್ಲಿ ರಾಜ ಈ ಗಂಗಾಪಟ್ಟು ಸಾರಿ ಒಳಗೆ ಎಷ್ಟು ನಾಲ್ಕೇ ಕಲರ್ ಬರೋದು. ಅಂದರೆ ನಾಲ್ಕೇ ಕಲರ್ ಅಂದರೆ ಒಂದೊಂದು ಕಲರಲ್ಲಿ ಎರಡೆರಡು ಪೀಸ್ ಅಂದರೆ ಎಂಟು ಪೀಸ್ ಮಾತ್ರ ಅವೈಲಬಲ್ ಅದಾವು, ಸರಿನಾ? ನೋಡ್ಬೋದು ಒಂದೊಂದೇ ಕಲರಲ್ಲೇ ಸೊ ಸೇಮ್ ಕಲರ್ ಎರಡು ಪೀಸ್ ಇದಾವೆ ಅಷ್ಟೇ. ಒಂದು ಹೇಗಿರುತ್ತವು ಏನು ಒಂದು ಫುಲ್ ಓಪನ್ ಮಾಡೇ ತೋರಿಸ್ಬಿಡ್ತೀನಿ ಅಂತ. ಮತ್ತೆ ನಿಮಗೆ ಡೌಟ್ ಉಳ್ಕೊಂಡು ಕುಂದ್ರದು ಮೇರ್ಗೆ ಹಂಗೆ ಉಬ್ಬುತ್ತಾ ಇನ್ನು ಹಂಗಾಗತ್ತಾ ಅಂತ ಅನ್ಕೋಬೇಡ್ರಿ. ಟಿಶ್ಯೂ ಸ್ಯಾರಿ ಏನು ಬಂದಿತ್ತು ಕ್ವಾಲಿಟಿ, ಸೊ ಸೇಮ್ ಕ್ವಾಲಿಟಿ ಆಗಿರುತ್ತೆ, ಬಟ್ ಕಲರ್ಸಲ್ಲಿ ಬಂದಾವ ಅಷ್ಟೇ. ನೋಡ್ತಾ ಇರ್ಬೋದು. ಇನ್ನು ಕ್ಲೋಸಪ್ಪಲ್ಲಿ ನೋಡ್ರಿ ಎಷ್ಟು ರಿಚ್ ಆಗಿ ಅನ್ಸುತ್ತೆ ಸರಿಗೆಲ್ಲ. ಫುಲ್ ಸರಿಗೆಲ್ಲ ಪ್ಲೇಟ್ಸ್ ಎಲ್ಲ ಮಾಡಕತ್ರ ಫುಲ್ ನೀಟಾಗಿ ಕುಂತ್ಬಿಡುತ್ತೆ ಸರಿಗೆ, ಇದು ಸರಿಗಿನ ಪ್ಲೇಟ್ಸ್ ಎಲ್ಲ, ಸರಿನಾ? ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ ಅಂತ. ಬಟ್ ಮುಂಚೆ ಎಲ್ಲ ತೊಗೊಂಡವ್ರಿಗೆ ಅನಿಸ್ಬೋದು, ಎಲ್ಲಿ ತೊಗೊಂಡ್ರೆ ಗೊತ್ತಿಲ್ಲ, ಬಟ್ ಅದು ಸರಿನಾ? ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಸೊ ಪ್ಲೇಟ್ಸ್ ನೋಡಿ, ಎಲ್ಲಾದರೂ ಉಬ್ಬುತ್ತಾ? ಉಬ್ಬಂಗಿಲ್ಲ, ಚಾನ್ಸೇ ಇಲ್ಲ. ನೀಟಾಗಿ ಇನ್ನೂ ನಾ ಏನೂ ನೀಟೇ ಮಾಡಿಲ್ಲ, ಇನ್ನೂ ಇಡೋ ಸಹ ಕಟ್ ಮಾಡಿಲ್ಲ ನಾನು ನೀಟ್ ಮಾಡೋಕ್ಕೆ. ಎಲ್ಲಿ ವಿಡಿಯೋ ಕಟ್ ಮಾಡಿ ಐಡಿಯಾ ಮಾಡಿ ನಿಮಗೇನು ತೋರ್ಸಾತಿಲ್ಲ, ರಿಯಲ್ ಆಗಿ ತೋರಿಸ್ತಾ ಇದ್ದೀನಿ. ಪ್ಲೇಟ್ಸ್ ಎಲ್ಲ ಹೆಂಗೆ ಬರತೈತಿ ನೋಡ್ರಿ, ಎಷ್ಟು ನೀಟಾಗಿ ಉಬ್ತಾ ಇಲ್ಲ ಫ್ರೆಂಡ್ಸ್, ನೀಟಾಗಿ ಕುಂದಿರುತ್ತೆ, ಸರಿನಾ? ನೋಡಿ ಎಷ್ಟು ನೀಟಾಗಿ ಕುಂದಿರುತ್ತೆ.
ಯಾಕೆ ತೋರ್ಸಾಕತ್ತೀನಿ ಅಂತಂದ್ರೆ ಸುಮ್ಮನೆ ನಿಮಗೆ ಕನ್ಫ್ಯೂಸ್ ಬೇಡ, ಉಬ್ಬುತ್ತೆ ಅನ್ನೋದು ಒಂದು ಮೈಂಡಲ್ಲಿರುತ್ತೆ ಎಲ್ರಿಗೂ. ಇಷ್ಟು ಕಮ್ಮಿ ರೇಟಲ್ಲಿ ಐತೆ ಅಂತಂದರೆ ಕ್ವಾಲಿಟಿ ಚಲೋ ಇರಂಗಿಲ್ಲ, ಉಬ್ಬುತ್ತಾ ಅಂತೇಳಿ. ಸೊ ಗೈಸ್, ಉಬ್ಬೋದಿಲ್ಲ, ನಿಜ ಹೇಳ್ತೀನಿ, ಉಬ್ಬೋದಿಲ್ಲ, ಸರಿನಾ? ಇನ್ನು ಪ್ಲೇಟ್ಸ್, ನೀರಿಗೆ ಪ್ಲೇಟ್ಸ್ ಕೂಡ ಸಕ್ಕತ್ತಾಗಿ ನೀಟಾಗಿ ಕುಂದಿರುತ್ತೆ. ಅದನ್ನು ಬೇಕಾದ್ರೆ ತೋರಿಸ್ಬಿಡ್ತೀನಿ ನಾನು ನಿಮಗೆ. ಸುಮ್ಮನೆ ಹೇಳಿದ್ನಲ್ಲ, ಡೌಟ್ ಎಲ್ಲ ಹೆಣ್ಣು ಮಕ್ಳಿಗೆ ಕುಂದ್ರೋದು ಬೇಡ ಅಂತೇಳಿ. ಅಷ್ಟೇ ನೀಟಾಗಿ ಕುಂದಿರ್ತದೆ, ಏನು ಉಬ್ಬಲ್ಲ. ಇನ್ನು ಆ ಟಿಶ್ಯೂ ಸಾರಿ ಏನಿತ್ತಲ್ಲ, ಅದೇ ಕ್ವಾಲಿಟಿನೇ, ಸರಿನಾ? ಅದೇ ಟಿಶ್ಯೂ ಗೋಲ್ಡ್ ಸೀರೆಗೆ ಗೋಲ್ಡ್ ಕಲರ್ಗೆ ಡಿಮ್ಯಾಂಡ್ ಐತಿ, ಅದಕ್ಕೋಸ್ಕರ ಅದು ಅಷ್ಟು ರೇಟ್ ಇರೋದು. ಇನ್ನು ಗೋಲ್ಡ್ ಟಿಶ್ಯೂ ಸ್ಯಾರಿ ಬೇಕು ಅಂದ್ರೆ ಕೂಡ ಹೇಳಿ. ಸೊ ಅದರದ್ದು ವಿಡಿಯೋ ಮಾಡಿಲ್ಲ ನಾನು, ಯಾಕಂದ್ರೆ ಅದು ಇದಕ್ಕೆ ಸಾಕಾಗ್ತಿಲ್ಲ, ಹೋಲ್ಸೇಲ್ ಅವರಿಗೆ ಸಾಕಾಗ್ತಿಲ್ಲ, ಸರಿನಾ? ನೋಡಿ ಫ್ರೆಂಡ್ಸ್, ನೀರಿಗೆಲ್ಲ ಎಷ್ಟು ನೀಟಾಗಿ ಕುಂತೈತಿ ಅಂತೇಳಿ. ಇನ್ನೂ ನಾನು ನೀಟಾಗಿ ಮಾಡ್ಕೊಂಡಿಲ್ಲ, ಸರಿನಾ? ಎಷ್ಟು ನೀಟಾಗಿ ಕುಂತೈತಿ, ಇಷ್ಟು ರಿಚಾಗಿ ಕಾಣ್ಸಾಕತ್ತೈತಿ. ಇಲ್ಲಿ ಸರಿಯಾಗಿ ನೋಡಾಕತ್ತೀರಲ್ಲ, ಎಷ್ಟು ನೀಟಾಗಿ ಕುಂತೈತಿ ಅಂತೇಳಿ, ಪ್ಲೇಟ್ಸ್ ಎಲ್ಲ ಎಷ್ಟು ನೀಟಾಗಿ ಕುಂತಾವ ಅಂತೇಳಿ. ಸೊ ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಸಾರಿ ಬಂದ just just five fifty rupees ಆಗಿರುತ್ತೆ. ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಹೋಲ್ಸೇಲರ್ಗೂ ಬೇಕು ಅಂದರೆ ಕೂಡ ಹೇಳಿ, ಬಟ್ ಲಿಮಿಟೆಡ್ ಸ್ಟಾಕ್ ಐತೆ. ಎಲ್ಲ ಸ್ಟಾಕ್ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡೋಕ್ಕಿಂತ ಮುಂಚೆನೇ ಎಲ್ಲ ಸ್ಟಾಕ್ ಖಾಲಿ ಆಗೈತೆ ಅಂತ ಹೇಳಿದ್ನಲ್ಲ. ಸೊ ಜಸ್ಟ್ ಒಂದೊಂದು ಪೀಸಲ್ಲಿ ಎರಡೆರಡು, ಅಂದರೆ ಒಂದು ಕಲರಲ್ಲಿ ಟೂ ಪೀಸ್ ಅದಾವೆ. ಇದು ಫುಲ್ ಸರಕ್ ಬರುತ್ತೆ. ಇದು ಕೂಡ ಅಲ್ಲಿ, ಸಾರಿ, ಇದು ಬ್ಲೌಸ್ ಪೀಸ್ ಬರುತ್ತೆ. ಬ್ಲೌಸ್ ಕೂಡ ರಿಚ್ ಆಗೈತೆ. ಸೊ ಈ ಕಡೆ ಸರಕ್ ಪಾರ್ಟ್ ಬರುತ್ತೆ. ಸೊ ಎಷ್ಟು ಒಂದು ಫುಲ್ ಆರು ಮೀಟ್ರಷ್ಟು ಸೀರೆ ಉದ್ದಕ್ಕೈತೆ. ಎಲ್ಲಿ ಡ್ಯಾಮೇಜ್ ಬರೋದಿಲ್ಲ. ಡ್ಯಾಮೇಜ್ ಎಲ್ಲ ಚೆಕ್ ಮಾಡಿಬಿಟ್ಟು ನಾನೇ ಹಾಕ್ಕೊಡ್ತೀನಿ. ಇನ್ ಕೇಸ್ ಡ್ಯಾಮೇಜ್ ನಿಮಗೆ ಹತ್ರ ಬಂದರೆ ಸೊ ರಿಟರ್ನ್ ಆಪ್ಷನ್ ಕೂಡ ಇರುತ್ತೆ. ಫುಲ್ ಸಾರಿ ಆಲ್ ರೌಂಡ್ ಈ ರೀತಿ ಬಳ್ಳಿ ಬಳ್ಳಿ ಡಿಸೈನ್ ಬರುತ್ತೆ. ಕ್ಲೋಸಪ್ಪಲ್ಲಿ ಬೇಕಾದ್ರೆ ತೋರ್ಸಪ್ಪಾಜಿ. ಸೊ ಈ ರೀತಿ ಎಲ್ಲ ಫುಲ್ ಫ್ಲವರ್ ಡಿಸೈನ್ ಬರುತ್ತೆ all round. So same design ಆಗಿರುತ್ತೆ. ಒಂದು ಕಡೆ ಸ್ಮಾಲ್ ಬಾರ್ಡ್ರ್ ಬರುತ್ತೆ, ಒಂದು ಕಡೆ ಏನು ಬಂದೈತಿ, ಈ ಕಡೆ ಸ್ವಲ್ಪ ದೊಡ್ಡ ಬಾರ್ಡ್ರ್ ಆಗಿರುತ್ತೆ. ಎಲ್ಲವೂ ಕೂಡ ಇಲ್ಲಿ ನೋಡಿ. ಸೊ ಡಿಸೈನ್ ಚೇಂಜ್ ಚೇಂಜಿನ ಇದಾವೆ, ಬಟ್ ಬಾರ್ಡ್ರ್ ಎಲ್ಲ ಸೇಮ್ ಆಯಿತಾ, ಬಟ್ ಡಿಸೈನ್ ಅಷ್ಟೇ ಡಿಫ್ರೆನ್ಸ್ ಇರೋದು, ನೋಡ್ತಾ ಇರ್ಬೋದು. ಸೊ ಈ ಡಿಸೈನ್ಗೆ ಈ ಡಿಸೈನ್ಗೆ ವ್ಯತ್ಯಾಸನ. ಇದರಲ್ಲಿ ದೊಡ್ಡ ಫ್ಲವರ್ ಅದಾವೆ, ಇದ್ರಲ್ಲಿ ದೊಡ್ಡ ಫ್ಲವರ್ ಅದಾವೆ, ಇದ್ರಲ್ಲಿ ಚಿಕ್ಕ ಚಿಕ್ಕ ಫ್ಲವರ್ ಅದಾವೆ ಅಷ್ಟೇ. ಸೊ ಇದರಲ್ಲಿ ಕಲರ್ಸ್ ಇನ್ನೊಂದು ಸರ್ತಿ ಬೇಕಾದ್ರೆ ನೋಡ್ಕೊಂಬಿಡ್ರಿ. ಪಾಟ ಪಟ ಅಂತ ಬುಕ್ಕಿಂಗ್ ಮಾಡ್ಕೋಬೇಕು ಅಷ್ಟೇ. ಸೊ ಬುಕ್ಕಿಂಗ್ ಮಾಡ್ಕೊಂಡ್ರೆ ಆನ್ಲೈನ್ ಪೇಮೆಂಟ್ ಆಗಿರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಸದ್ಯಕ್ಕೆ ಇಟ್ಟಿಲ್ಲ. ಇನ್ನು ನಮ್ಮದು ಕೂಡ ಮೀಶೋದಲ್ಲಿ ಇನ್ನು ಪ್ರಾಡಕ್ಟ್ ಬರೋದೈತಿ. ಮೀಶೋದಲ್ಲಿ ಬೇಕಿದ್ರೆ ಕ್ಯಾಶ್ ಆನ್ ಡೆಲಿವರಿನ ತೊಗೊಂಡೋದ್ರಂತೆ. ಸೊ ಅಲ್ಲಿವರೆಗೂ ಸ್ವಲ್ಪ ಅದ್ರದ್ದೆಲ್ಲ ಪ್ರೊಸೆಸಿಂಗ್ ಎಲ್ಲ ಮುಗಿಲಿ, ಮೀಶೋದು ಏನೇನು ಇರುತ್ತೆ ಅದನ್ನೆಲ್ಲ ಸದ್ಯದಲ್ಲೇ ಇಡುತ್ತೆ ಕ್ಯಾಶ್ ಆನ್ ಡೆಲಿವರಿ. ಅಲ್ಲಿವರೆಗೂ ಕೂಡ ಆನ್ಲೈನ್ ಪೇಮೆಂಟ್ ಮಾಡ್ತಾ ಇರಿ. Thank you so much ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ. ಸೊ ಬೇಕು ಅಂದರೆ ಪಟ್ ಅಂತ ಕಳಿಸಿ ತೆಗೆದು ಮೇಲಿರುವಂಥ ನಂಬರಿಗೆ ಸೊ ವಾಟ್ಸಪ್ ಮಾಡಿ. ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಅನ್ಕತನ ಕೇಳಕ್ಕೆ ಹೋಗ್ಬೇಡ್ರಿ. ಸೊ ಬೇಗ ಬೇಗ ಬುಕ್ಕಿಂಗ್ ಮಾಡ್ತೀನಿ. Thank you.